Hello, good morning. ಈ ಈ ಹೂಗಳು ನಮ್ಮ ತೋಟದ, ನಮ್ಮ ಕೈ ತೋಟದಲ್ಲಿ ಬಿಟ್ಟಿರುವಂಥ ಹೂಗಳು. ದಾಸವಾಳ ಮಳೆ ಬಂದಿರೋದಕ್ಕೆ ಚೆನ್ನಾಗಿ ಎರಡು ದಾಸವಾಳದ ಗಿಡ ಇದೆ. ಕಲರ್ ಕಲರ್ ದಾಸವಾಳ. ಗಂಧಬಟ್ಲು ಹೂ ಬರುತ್ತೆ, ಚಿಕ್ಕ ಗಂಧಬಟ್ಲ, ದೊಡ್ಡ ಗಂಧಬಟ್ಲ, ಮತ್ತು ದಾಸವಾಳ ಹೂ ಪೂಜೆಗೆಲ್ಲ ಸಾಕಾಗುತ್ತೆ. ಇಷ್ಟು ದಿನ ಸಮ್ಮರ್ ಇರೋದ್ರಿಂದ ಗಿಡ ಎಲ್ಲ ಒಣಗ್ಕೊಂಬಿಟ್ಟಿದ್ವು. ಮಳೆ ಬಂದಿರೋದ್ರಿಂದ ಚೆನ್ನಾಗಿ ಹೂ ಬರ್ತಾ ಐತೆ. ಈಗ ಪೂಜೆಗೆಲ್ಲ ಚೆನ್ನಾಗಿ ಹೂ ಬಿಡುತ್ತೆ. ಮಳೆ ಬಂದಿರೋದಕ್ಕೆ ಚೆನ್ನಾಗಿ ನಮ್ಮ ತೋಟದಲ್ಲಿ, ಕೈ ತೋಟದಲ್ಲಿ ಹೂಗಳೆಲ್ಲ ಚೆನ್ನಾಗಿ ಬಿಡ್ತವೆ. ದಾಸವಾಳ, ಗಂಧಬಟ್ಲ, ಮೂಗು ದಾಸವಾಳ, ಗುಲಾಬಿ ಎಲ್ಲ ಚೆನ್ನಾಗಿ ಬಿಡ್ತವೆ. ನಮ್ಮ ಗುಂಡ ಬೇಬಿ ಪುಸಜ್ಜಿ ಚಪಾತಿ ತಿಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಕುಂತ ಇದ್ದಾರೆ. ಶಾರ್ಟ್ ವಿಡಿಯೋ ಮತ್ತು ಶಾರ್ಟ್ ವಿಡಿಯೋ ಮಾಡ್ಕೊಂಡು ಕುಂತಾರೆ. ನಮ್ಮ ಗುಂಡ ಬೇಬಿಗೆ ನೆಗಡಿ ಆಗ್ಬಿಟ್ಟಿತ್ತು, ಎಲ್ಲ ಸಿರಪ್ ಹಾಕೈತೆ ಅವರಮ್ಮ, ಸಿರಪ್ ಹಾಕೈತೆ. ಇವಾಗ ನಮ್ಮ ಗುಂಡ ಬೇಬಿಗೆ ಆಟ ಆಡ್ತೈತೆ, ಕಾಳಮ್ಮಗೊಂದು ಆಟ ಆಡ್ತೈತೆ. ಅಂಬಕ್ ಹೋಗೋದು ಹೆಂಗೆ? ನಾಚಿಕೆ ಆಗ್ತೈತೆ ಹೇಳಕ್ಕೆ. ಅಂಬಕ್ ಹೋಗೋದು ಹೆಂಗೆ ಹೇಳಮ್ಮ? ಅಂಬಕ್ ಹೋಗೋದು ಹೆಂಗಮ್ಮ? ಅಂಬಕ್ ಹೋಗೋದು ಹೇಳಮ್ಮ, ಅಂಬಕ್ ಹೋಗೋದು, ಅಂಬಕ್ ಹೋಗೋದು ಹೇಳು. ತಾತ ಗೊರಕೆ ಹೊಡಿಯೋದು ಹೆಂಗೆ? ಹಂಗ ಅಂಬ ಹೆಂಗ್ ಕೂಗುತ್ತೆ? ಅಂಬ ರಾಮಚಿತ ಮಾಡೋದು ಹೆಂಗ್? ರಾಮಚಿತ ರಾಮ ಅಂಬಾ ಹೆಂಗ್ ಕೂಗೋದು? ಅಂಬ ಹೆಂಗ್ ಕೂಗೋದು? ಅಂಬ ಹೆಂಗ್ ಕೂಗೋದು? ಅಂಬಾ ಅಂಬಾ. ತಾತ ಹೆಂಗ್ ಗೊರಕೆ ಹೊಡಿಯೋದು? ತಾತನ ಮೂತಿ ಹೆಂಗಿರೋದು? ಅಮ್ಮಮ್ಮಮ್ಮಮ್ಮಮ್ಮಮ್ಮ, ತಾತನ ಮೂತಿ ನೋಡಮ್ಮ ಹೆಂಗ್ ತೋರಿಸ್ತೈತೆ. ಇಂಚರಮ್ಮನ ಮೂತಿ ಹೆಂಗೈತೆ? ಇಂಚರಮ್ಮಂದು ಹಂಗ ಹಂಗ ಹಂಗ. ನಿಮ್ಮ ಅಪ್ಪಂದು ಹೆಂಗೈತೆ? ನಿಮ್ಮ ಅಪ್ಪನ ಮೂತಿ ಹೆಂಗೈತೆ? ನಿಮ್ಮ ಅಪ್ಪಂದು ಮೂತಿ ಹೆಂಗೈತೆ? ನಿಮ್ಮ ಅಪ್ಪನ ಮೂತಿ ತೋರ್ಸು, ತೋರ್ಸು. ನಿಮ್ಮ ಅಪ್ಪನ ಮೂತಿ ತೋರ್ಸು, ನಿಮ್ಮ ಅಪ್ಪನ ಮೂತಿ ತೋರ್ಸು ಹೆಂಗೈತೆ? ತೋರ್ಸಲ್ವಾ? ಅಜ್ಜಿ ಪುಸಜ್ಜಿ ತೋರ್ಸು, ಹೋಗ್ಲಿ. ಪುಸಜ್ಜಿದ ಪುಸಜ್ಜಿ ಮೂತಿ ಹೆಂಗೈತೆ ತೋರ್ಸು, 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 ತೋರ್ಸು. ಅಂಬ ಹೆಂಗ್ ಕೂಗೋದು? ತಾತ ಹೆಂಗ್ ಗೊರಕೆ ಹೊಡಿಯೋದ? ತಾತ ಹೆಂಗ್ ಗೊರಕೆ ಹೊಡಿಯೋದು? ತಾತ ಹೆಂಗ್ ಗೊರಕೆ ಹೊಡಿಯೋದು? ಹೆಂಗೆ ಹೆಂಗೆ ತಾತ ಗೊರಕೆ ಹೊಡಿಯೋದು ತೋರ್ಸು. ತಾತ ಗೊರಕೆ ಹೊಡಿಯೋದು ಹೆಂಗೆ ತೋರ್ಸಲ್ಲ? ಹಂಗ ಎಲ್ಲಿ ತೋರ್ಸು, ಇನ್ನೊಂದ್ಸರಿ ತೋರ್ಸು. ತೋರ್ಸಲ್ವಾ? ತೋರ್ಸಲ್ವಾ? ತಾತ ಹೆಂಗ್ ಗೊರಕೆ ಹೊಡಿಯೋದು ಅಂತೈತೆ, ಹಂಗಂತೈತ. ರಾಮಚಿತ ಮಾಡೋದು ತೋರ್ಸು, ರಾಮಚಿತನ. ಇವತ್ತು ಮಂಗಳವಾರ, ಚಾಮುಂಡೇಶ್ವರಿ ವಾರ. ಹಾಗಾಗಿ ಇವತ್ತು ನಾವೇ ಪೂಜೆ ಮಾಡಿದ್ದೀನಿ ಎಲ್ಲ. ನಮ್ಮ ತೋಟದಲ್ಲಿ ಹೂವು ಜಾಸ್ತಿ ಬಿಟ್ಟಿತ್ತು. ಹೂವಿನ ಅಲಂಕಾರ, ದಾಸವಾಳದ ಹೂವಿಂದ ಅಲಂಕಾರ ಎಲ್ಲ ಮಾಡಿ, ದುಂಡು ಮಲ್ಲಿಗೆ ಹೂವು ಬಿಡುತ್ತೆ, ಆ ಹೂವು ಹೂವನ್ನು ಹಾಕ್ಬಿಟ್ಟು ದೀಪ ಹಚ್ಚಿ ಮಂಗಳಾರತಿ ಬೆಳಗಿ ಪೂಜೆ ಎಲ್ಲ ಮಾಡಿದ್ದೀನಿ. ಹೂವಿನ ಅಲಂಕಾರ ಎಲ್ಲ ಮಾಡಿ ಲಕ್ಷ್ಮೀ ಫೋಟೋದಲ್ಲಿ ಬಲಗಡೆಯಿಂದ ಹೂವು ಕೊಟ್ಟಿದ್ದೆ. ಈಗ ತಾನೇ ಫೋಟೋ ಹೂವಿನ ಅಲಂಕಾರ ಎಲ್ಲ ಮಾಡಿ ಫೋಟೋಕ್ಕೆ ಮಂಗಳವಾರ ಚಾಮುಂಡೇಶ್ವರಿ ವಾರ ಅಂತ ಪೂಜೆ ಎಲ್ಲ ಮಾಡಿದ್ದೀನಿ. ನಮ್ಮ ಆನಂದ್ ಸೂರ್ಯ ಪುಸ್ಸಜ್ಜಿ ವಾಕ್ ಹೋಗ್ತಾ ಇದ್ದಾರೆ. ಇವಾಗ ಆರು ಗಂಟೆ ಆಗೈತೆ, ಐದೂವರೆ. ವಾಕ್ ಹೋಗ್ತಾ ಇದ್ದಾರೆ. ನಮ್ಮ ಆನಂದ್ ಸೂರ್ಯನೂ ಪುಸ್ಸಜ್ಜಿ ವಾಕ್ ಹೋಗ್ತಾ ಇದ್ದಾರೆ. ನಮ್ಮ ಆನಂದ್ ಸೂರ್ಯ ಪುಸ್ಸಜ್ಜಿ ವಾಕ್ ಹೋಗಿ ಬಂದರು ಆಗ್ಲೇ. ವಾಕ್ ಹೋಗಿ ಬಂದು ಇಲ್ಲಿ ವಾಕ್ ಮಾಡ್ತಾ ಇದ್ದಾರೆ ಮನೆಯಲ್ಲಿ. ಕೊಡು ಅದು ಕೋಲ್ ಕೊಡು, ಕೋಲ್ ಕೋಲ್ ಕೊಡಿ, ಇದನ್ನು ಕೊಡಿಲಿ ಕೊಡಿಲಿ ನಡಿ ಬಾ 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 ಬಾ.
ಪೋರ್ಟಿಕೋದೊಳಗೆ ವಾಕ್ ಮಾಡ್ತಾ ಇದ್ದಾರೆ ಆನಂದ್ ಸೂರ್ಯನು ಪುಸ್ತಜ್ಜಿ ಇಬ್ರು. ಬೈಕ್ ಮೇಲೆ ಕೊಂಡಿಸ್ತೀನಿ ಬಾ, ಇದ್ರ ಮೇಲೆ ಕೊಂಡಿಸ್ತೀನಿ ಬಾ, ಬೈಕ್ ಮೇಲೆ. ಬೈಕ್ ಮೇಲೆ ಕುತ್ಕೊಂಡು ನಮ್ಮ ಆನಂದ್ ಸೂರ್ಯ ಬೈಕ್ ಸವಾರಿ ಮಾಡ್ತಾ ಐತೆ, ಬೈಕ್ ಸವಾರಿನ ಮಾಡ್ತಾ ಐತಿ ಆನಂದ್ ಸೂರ್ಯ. ಆನಂದ್ ಸೂರ್ಯ ತರಲೆ ಮಾಡ್ತೈತಿ, ತರಲೆನ ಬೈಕ್ನ ಕುತ್ಕೊಂಡು ತೀಟ್ಕೆ ಮಾಡ್ತಾ ಐತಿ, ತೀಟ್ಕೆನೆ. ಬೈಕ್ನ ಕುಂಡ್ರಿಸು, ಬೈಕ್ ಮೇಲೆ ಕುಂಡ್ರಿಸು ಅಂತೈತೆ, ಏನೇನೋ ತೀಟ್ಕೆ ಮಾಡ್ತೈತೆ. ಕಾರ್ನ ಕುಂಡ್ರಿಸ್ಬೇಕು, ಬೈಕ್ನ ಕುಂಡ್ರಿಸ್ಬೇಕು. ವಾಕ್ ಕರ್ಕೊಂಡು ಹೋಗಿ ಬಂದಿದ್ದಾಯಿತು, ಈಗ ಬೈಕ್ ಮೇಲೆ ಕುತ್ಕೋಬೇಕಲ್ಲ ನೋಡು, ಏನು ತೀಟ್ಕೆ ಮಾಡ್ತಾ ಐತೆ, ಏನು ತೀಟ್ಕೆ ಮಾಡ್ತಾ ಐತೆ, ತೀಟ್ಕೆ ತೀಟ್ಕೆ ಆನಂದ್ ಸೂರ್ಯ ತೀಟ್ಕೆ ಮಾಡ್ತಾ ಐತೆ. ಇಲ್ಲೋಡು, ನೋಡಿಲಿ ನೋಡಿಲಿ, ಇಲ್ಲೋಡು ಅಜ್ಜಿ ನೋಡು ಈಗ. ಆನಂದ್ ಸೂರ್ಯ ಹಲೋ ಹಲೋ ನೋಡಿಲಿ ಆನಂದ್ ಸೂರ್ಯ, ಏಯ್ ಆನಂದ್ ಸೂರ್ಯ ನೋಡ ಇಲ್ಲಿ, ನೋಡ ಇಲ್ಲಿ ಆನಂದ್ ಸೂರ್ಯ. ಕುಣಿ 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 ಕುಣಿ. ಶೂ ಹಾಕೊಂಡು ಪ್ಯಾಂಟ್ ಹಾಕೊಂಡು ಡ್ಯಾನ್ಸ್ ಮಾಡ್ತೈತೆ, ಡ್ಯಾನ್ಸ್ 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 ಮಾಡ್ತೈತೆ, ಡ್ಯಾನ್ಸ್. ಹ್ಞೂ ಡ್ಯಾನ್ಸ್ ಮಾಡ್ತೈತೆ, ಡ್ಯಾನ್ಸು. ಓಡಿ ಓಡಿ ಬಂದನು ನಮ್ಮ ಆನಂದ ಸೂರ್ಯನು, ಓಡಿ ಓಡಿ ಬಂದನು. ನೋಡ. ಹ್ಞೂ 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 ಅಮ್ಮಮ್ಮಮ್ಮಮ್ಮ ಅಮ್ಮಮ್ಮ, ಸಾಕು ಬಾ, ಸಾಕು ಬಾ, ಇಳಿಸ್ತೀನಿ ಇಳಿಸ್ತೀನಿ ಬಾ, ಸಾಕು ಸಾಕು ಬಾ. ಫ್ರೆಂಡ್ಸ್, ನಮ್ಮದು ಈಗಾಗಲೇ ಯೂಟ್ಯೂಬ್ ಹನ್ನೆರಡು ಸಾವಿರ ಮೆಂಬರ್ಸು ಆಗಿದ್ದಾರೆ, ಹನ್ನೆರಡು ಸಾವಿರಕ್ಕೆ ಆಗಿದೆ. ಮತ್ತು ನಮಗೆ ಒಂದು ಖುಷಿಯಾದಂತಹ ವಿಚಾರ, ಹನ್ನೆರಡು ಸಾವಿರಕ್ಕೆ ಆಗಿರೋದ್ರಿಂದ ನಮಗೆ ಖುಷಿಯಾಗಿದೆ. ಎಲ್ಲರ ಒಂದು ಅಭಿಮಾನ, ಒಂದು ಸಹಕಾರದಿಂದ, ಎಲ್ಲರ ಒಂದು ಸಹಾಯದಿಂದ ಸಹಕಾರದಿಂದ ನಮಗೆ ಹನ್ನೆರಡು ಕೆ ಸಬ್ಸ್ಕ್ರೈಬ್ ಆಗಿದೆ. ಅದಕ್ಕೋಸ್ಕರ ನಾವು ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ಎಲ್ಲರಿಗೂ. ಮತ್ತು ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ನಾವು ಹೊಸ ಹೊಸ ವಿಡಿಯೋಗಳ್ನ ಹಾಕ್ತಾ ಇರ್ತೀವಿ. ಸರಿ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ನಮ್ಮದು ಚಾನಲ್ಲು ಹನ್ನೆರಡು ಸಾವಿರ ಸಬ್ಸ್ಕ್ರೈಬ್ ಆಗಿದೆ. ಆ ಒಂದು ಸಬ್ಸ್ಕ್ರೈಬ್ ಆಗೋದಕ್ಕೆ ಎಲ್ಲರೂ ನೀವೆಲ್ಲರೂ ಸಪೋರ್ಟು ಸಹಾಯ ಸಹಕಾರದಿಂದ ನಮ್ಮ ಚಾನಲ್ಲು ಹನ್ನೆರಡು ಸಾವಿರ ಕೆ ಆಗಿದೆ. ನೀವೆಲ್ಲ ಒಂದು ಸಪೋರ್ಟ್ ಮಾಡಿರೋದ್ರಿಂದ ನಮ್ಮ ಚಾನಲ್ ಬಂದಿದೆ ಮುಂದೆ. ಮತ್ತು ನಾವು ಇದೇ ರೀತಿ ವಿಡಿಯೋಗಳ್ನ ಹಾಕ್ತಾ ಹೋಗ್ತಿರ್ತೀವಿ. ಹಾಗೆಯೇ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಆನಂದ್ ಸೂರ್ಯ ವಾಕ್ ಹೋಗಿ ಬಂದಿದೆ ಆಗಲೇ, ವಾಕ್ ಹೋಗಿ ಬಂದೈತೆ ನಮ್ಮ ಆನಂದ್ ಸೂರ್ಯ. ಬೆಳ್ಳಿಟ್ಕೊಂಡು ಕುಂತೈತೆ, ಬೆಳ್ಳಿಟ್ಕೊಂಡು ಕುಂತೈತೆ. ಅಜ್ಜಿ ವಾಕ್ ಕರ್ಕೊಂಡೋಗಿತ್ತು, ವಾಕ್ ಹೋಗಿ ಎಲ್ಲ ವಿಡಿಯೋ ಮಾಡ್ಕೊಂಡು ಬಂದೈತೆ. ಸರಿ, ತೆಗಿ ಬೆಳ್ಳು ತೆಗಿ, ಬೆಳ್ಳಿಟ್ಕೋಬಾರ್ದು. ಐ ಹೆಂಗೆ ತಾತ ಗೊರಕೆ ಒಯ್ಯೋದು ಹೆಂಗೆ? ಹಂಗ ಮಿಮಿಕ್ರಿ ಎಲ್ಲ ಮಾಡುತ್ತೆ ನಮ್ಮ ಆನಂದ್ ಸೂರ್ಯ. ಅಂಬ ಕೂಗೋದು, ಹಾಡು ಹೇಳೋದು, ಹಾಡು ಹೇಳುತ್ತೆ, ಆ ಅಂತ ಹಾಡು ಹೇಳುತ್ತೆ. ತಾತನ ಮೂತಿ ಹೆಂಗಪ್ಪ ಇರೋದು? ಹಂಗೆ ಮೂತಿ ತೋರಿಸುತ್ತೆ, ತಾತನ ಮೂತಿ ತೋರಿಸುತ್ತೆ. ಆಮೇಲೆ ತಾತ ಗೊರಕೆ ಹೊಡಿಯೋದು ಹೆಂಗೆ? ಹಂಗೆ ಗೊರಕೆ ಹೊಡಿಯೋದು ತಾತ. ಏಯ್, ತಾತನ್ನೇ ಆಡ್ಕೊಂತೀಯಲ್ಲಪ್ಪ. ಪುಸಜ್ಜಿ ಗೊರಕೆ ಹೊಡಿಯೋದು ಹೆಂಗೆ? ಹೆಂಗೆ ಹಂಗ? ಪುಸಜ್ಜಿದು ಹೆಂಗೆ ಮೂತಿ ಮೂತಿ ಇರೋದು? ಪುಸಜ್ಜಿದು ಹೆಂಗೆ ಮೂತಿ ಇರೋದು? ಹಂಗೆ ಹಂಗೆ. ನಿಮ್ಮ ಅಮ್ಮಂದು ಹೆಂಗೆ ಮೂತಿ ಐತೆ? ನಿಮ್ಮ ಅಮ್ಮನ ಮೂತಿ, ಅಮ್ಮಂದು ಹೆಂಗೆ ಮೂತಿ ಇರೋದು? ತೋರ್ಸು ನೋಡೋಣ. ತೋರ್ಸಲ್ವಾ? ತೋರ್ಸಲ್ವಾ? ಹ್ಞೂ ಬಿಡಪ್ಪ, ಹೋಗ್ಲಿ ಬಿಡಪ್ಪ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.